ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಧರಣಿ ಆರಂಭಿಸಿದ ಜಿಲ್ಲಾ ಡಿಎಸ್ಎಸ್. ತಿಪಟೂರು ಪಟ್ಟಣದ ಕೆಂಪಮ್ಮ ದೇವಿ ದೇವಸ್ಥಾನದಿಂದ ಸುಮಾರು 4 ಕಿಲೋಮೀಟರ್ನಷ್ಟು ದೂರ ಮೈಕ್ರೋ ಫೈನಾನ್ಸ್ಗಳು ಜನಸಾಮಾನ್ಯರಿಗೆ ಮೀಟರ್ ಬಡ್ಡಿ ರೂಪದಲ್ಲಿ ಸಾಲ ನೀಡಿ ಸಾಲ ವಸೂಲಿ ನೆಪದಲ್ಲಿ ಕಿರುಕುಳ ಹಿಂಸೆ ನೀಡುತ್ತಿದ್ದು, ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ ಒಟ್ಟು ಬಡ ಕುಟುಂಬಗಳು, ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಆತ್ಮಹತ್ಯೆ ಮಾಡಿಕೊಂಡು ಮೈಕ್ರೋ ಫೈನಾನ್ಸ್ಗಳ ಕಿರುಕುಳದಿಂದ ಬೇಸತ್ತಿದ್ದಾರೆ ಎಂದು ಸೋಮವಾರ ತಿಪಟೂರಿನ ಉಪವಿಭಾಗ ಅಧಿಕಾರಿಗಳ ಕಚೇರಿಯವರೆಗೆ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಕುಂದೂರು ತಿಮ್ಮಯ್ಯ ಅವರ ನೇತೃತ್ವದಲ್ಲಿ ಮಾವಳ್ಳಿ ಶಂಕರ್ ಅವರ ಉಪಸ್ಥಿತಿಯಲ್ಲಿ ಅನೇಕ ಜಿಲ್ಲಾ ಸಂಚಾಲಕರು, ಹಲವು ವಿವಿಧ ಪ್ರಗತಿಪರ ಸಂಘಟನೆಗಳ ನಾಯಕತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಹಲವಾರು ಮಹಿಳೆಯರು ಮತ್ತು ತುರುವೇಕೆರೆ ತಾಲೂಕಿನ, ತಿಪಟೂರು ತಾಲೂಕಿನ, ಚಿಕ್ಕನಾಯಕನಹಳ್ಳಿ ತಾಲೂಕಿನ, ಗುಬ್ಬಿ ತಾಲೂಕಿನ ಸಾವಿರಾರು ಅಲ್ಪಸಂಖ್ಯಾತರು, ದೀನದಲಿತರು, ಸಾಮಾನ್ಯ ವರ್ಗದ ಅನೇಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಧರಣಿ ನಡೆಸಿದರು. ಇದೇ ಸಂದರ್ಭದಲ್ಲಿ ತುರುವೇಕೆರೆ ತಾಲೂಕಿನ ಸಂಚಾಲಕರಾದ ಕೃಷ್ಣಸ್ವಾಮಿ, ಕುಂದನೂರು ಮುರಳಿ, ತಿಪಟೂರು ಸಂಚಾಲಕ ಮೋಹನ್, ರಾಮಣ್ಣ, ಜಗದೀಶ್, ಪುಟ್ಟರಾಜ್, ಶಿವರಾಜ್, ರೋಹಿತ್ ಹೀಗೆ ಹಲವಾರು ತಾಲೂಕು ದಲಿತ ಯುವ ಮುಖಂಡರುಗಳು ಧರಣಿಯಲ್ಲಿ ಪಾಲ್ಗೊಂಡು ಉಪವಿಭಾಗ ಅಧಿಕಾರಿ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ
ಉಪವಿಭಾಗಾಧಿಕಾರಿಗಳು ಸರ್ಕಾರದ ಪರವಾಗಿ ಮನವಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೇನೆ.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳುತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, 1ನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7259291372, 7259291332.